Karnataka ದಲ್ಲಿ 1 ಲಕ್ಷ ನಕಲಿ ಮತ, ರಾಹುಲ್ ಗಾಂಧಿ ದೊಡ್ಡ ಆರೋಪ, ಕೇಸ್ ಹಾಕ್ತೀವಿ ಅಂತೂ ಚುನಾವಣಾ ಆಯೋಗ. ಏನಿದು ವೋಟ್ ಕಳ್ಳತನ ಆರೋಪ? ನಮಸ್ಕಾರ ಸ್ನೇಹಿತರೆ, ಚುನಾವಣಾ ಆಯೋಗದ ವಿರುದ್ಧ ರಾಹುಲ್ ಗಾಂಧಿ ದೊಡ್ಡ ಆರೋಪ ಮಾಡಿದ್ದಾರೆ. Karnataka ದ ಒಂದು ಕ್ಷೇತ್ರದಲ್ಲಿ ಬರೋಬ್ಬರಿ 1 ಲಕ್ಷ ನಕಲಿ ಮತ ಸೃಷ್ಟಿಸಲಾಗಿದೆ, 5 ರೀತಿ ಮತಗಳನ್ನು ಕಳ್ಳತನ ಮಾಡಲಾಗಿದೆ ಅಂತ ಸ್ಫೋಟಕ ಆರೋಪ ಮಾಡಿದ್ದಾರೆ. ಇದರಿಂದಲೇ BJP ಬೆಂಗಳೂರಲ್ಲಿ ಗೆಲ್ತು, ಬೆಂಗಳೂರು ಸೆಂಟ್ರಲ್ನಲ್ಲಿ ಗೆಲ್ತು ಅಂತ ವಿಶೇಷವಾಗಿ ಆರೋಪ ಮಾಡಿದ್ದಾರೆ. ಒಂದು ಕಾಲು ಗಂಟೆ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿ Election Commission ವಿರುದ್ಧ ಭಾರಿ ಆರೋಪಗಳನ್ನು ಮಾಡಿದ್ದಾರೆ. BJP ಮೇಲೆ ಮಾತ್ರ ಅಲ್ಲ, BJP ಯೊಂದಿಗೆ ಚುನಾವಣಾ ಆಯೋಗ ಫಿಕ್ಸಿಂಗ್ ಮಾಡಿಕೊಂಡಿದೆ ಅಂತಲೂ ಆರೋಪಿಸಿದ್ದಾರೆ. ಇದಕ್ಕೆ ಖುದ್ದು Election Commission, Karnataka ದ Election Commission ರಿಪ್ಲೈ ಮಾಡಿದೆ. ಹಾಗಿದ್ರೆ ಏನಿದು ರಾಹುಲ್ ಆರೋಪ? ಮತಗಳ್ಳತನ ಆಗಿರೋದು ನಿಜಾನ? ಒಂದು ಕ್ಷೇತ್ರದಲ್ಲಿ 1 ಲಕ್ಷ ಸುಳ್ಳು ಮತ ಸೃಷ್ಟಿಸೋಕೆ ಸಾಧ್ಯನಾ? ಇದಕ್ಕೆ Karnataka ಚುನಾವಣಾ ಆಯೋಗದ ಉತ್ತರ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋವನ್ನ ಕಡೆತನಕ ಮಿಸ್ ಮಾಡದೆ ನೋಡಿ. ಭಾರಿ ಚುನಾವಣಾ ಸ್ಕ್ಯಾಮ್, ದಿಲ್ಲಿಲಿ ರಾಹುಲ್ ಪ್ರೆಸ್ ಮೀಟ್. ಸ್ನೇಹಿತರೆ, ಕಳೆದ ಕೆಲ ದಿನಗಳಿಂದ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ವೋಟ್ ಕಳ್ಳತನ ಆಗ್ತಾ ಇದೆ, ನನ್ನ ಹತ್ರ ಈ ಬಗ್ಗೆ ಅಣ್ವಸ್ತ್ರದಂತಹ ಸ್ಫೋಟಕ ಸಾಕ್ಷ್ಯಗಳಿದಾವೆ ಅನ್ನೋ ಹೇಳಿಕೆ ಕೊಡ್ತಾ ಬಂದಿದ್ರು. ಇದಕ್ಕೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅಂಥದ್ದೇನಿದೆ, ಒಂದೇ ಬಾರಿಗೆ ಸ್ಫೋಟ ಮಾಡ್ರಿ ಅಂತ ರಿಪ್ಲೈ ಕೊಟ್ಟಿದ್ರು. ನಿಮ್ಮ ಅಣ್ವಸ್ತ್ರವನ್ನು ಹೊರಗೆ ಹಾಕಿ ಡಮ್ ಅನಿಸ್ಬಿಡಿ ಅಂತ. ಈಗ ಕಡೆಗೂ ಕೂಡ ರಾಹುಲ್ ತಮ್ಮ ಅಣ್ವಸ್ತ್ರವನ್ನು ಹೊರಗೆ ಹಾಕಿ ಸ್ಫೋಟಿಸ್ಬಿಟ್ಟಿದ್ದಾರೆ. ರಾಷ್ಟ್ರ ರಾಜಧಾನಿ ದಿಲ್ಲಿಯಲ್ಲಿ ಪ್ರೆಸ್ ಮೀಟ್ ನಡೆಸಿ Election Commission ವಿರುದ್ಧ ಭಾರೀ ದೊಡ್ಡ ಆರೋಪ ಮಾಡಿದ್ದಾರೆ. ಸುದೀರ್ಘ 70 ನಿಮಿಷ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮೂಲಕ ತಮ್ಮ ಆರೋಪ ಮುಂದಿಟ್ಟಿದ್ದಾರೆ. ಏನು ಹೇಳಿದ್ದಾರೆ ಅಂದರೆ, ಚುನಾವಣೆಗಳಲ್ಲಿ ನೋಡಿ, ರಾಹುಲ್ ಗಾಂಧಿ ಹೇಳಿರೋದೆಲ್ಲ ನಿಮಗೆ ಹೇಳ್ತಾ ಹೋಗ್ತೀವಿ ನಾವು. ಫಸ್ಟ್ಗೆ ಚುನಾವಣೆಗಳಲ್ಲಿ ಅಕ್ರಮ ನಡೀತಿದೆ ಅನ್ನೋ ಅನುಮಾನ ನಮಗೆ ಮೊದಲಿಂದಲೂ ಇತ್ತು. ಆದರೆ ಹೇಗೆ ಎತ್ತ ಅನ್ನೋ ಕ್ಲಾರಿಟಿ ನಮಗಿರಲಿಲ್ಲ. ಆದರೆ ಮಹಾರಾಷ್ಟ್ರ, ಹರಿಯಾಣ ಚುನಾವಣೆಯಲ್ಲಿ ನಮಗಿದು ಸ್ಪಷ್ಟ ಆಯಿತು. ಮಹಾರಾಷ್ಟ್ರದಲ್ಲಿ ಲೋಕಸಭೆಯಲ್ಲಿ ಸ್ವೀಪ್ ಮಾಡಿದ್ದ ನಾವು ಕೆಲವೇ ತಿಂಗಳಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ವೈಪೌಟ್ ಆಗಿದ್ವಿ. ಇದು ಹೇಗೆ ಅಂತ ನೋಡಿದಾಗ ಮಹಾರಾಷ್ಟ್ರದಲ್ಲಿ 5 ವರ್ಷಕ್ಕಿಂತ 5 ತಿಂಗಳಲ್ಲಿ ಹೆಚ್ಚಿನ ಮತದಾರರು ಆ್ಯಡ್ ಆಗಿದ್ದು ಕಂಡುಬಂದಿತ್ತು. ಇದು ನಮಗೆ ಅಚ್ಚರಿ ಹುಟ್ಟಿಸ್ತು. ಅಲ್ಲದೆ ಹೆಚ್ಚುವರಿ ಆ್ಯಡ್ ಆದ ಮತದಾರರ ಸಂಖ್ಯೆ ಮಹಾರಾಷ್ಟ್ರದ ಸಂಪೂರ್ಣ ಯುವಕರ ಸಂಖ್ಯೆಗಿಂತಲೂ ಜಾಸ್ತಿ. ಲೋಕಸಭೆ ನಂತರ 1 ಕೋಟಿ ಮತದಾರರು ಆ್ಯಡ್ ಆಗಿದ್ರು. ಜೊತೆಗೆ ಮತದಾನದ ದಿನ 5 ಗಂಟೆ ಮೇಲೆ ದೊಡ್ಡ ಪ್ರಮಾಣದಲ್ಲಿ ವೋಟಿಂಗ್ ಜಂಪ್ ಆಗಿತ್ತು. ಆದರೆ ಪೋಲಿಂಗ್ ಬೂತ್ನಲ್ಲಿದ್ದ ನಮ್ಮ ಏಜೆಂಟರು ಆ ರೀತಿ ನಮ್ಮ ಕಣ್ಣಿಗೇನು ಕಂಡಿಲ್ಲ ಅಂತ ಹೇಳ್ತಾ ಇದ್ರು. ಇದನ್ನು ಚೆಕ್ ಮಾಡೋಕೆ ಸಾಕ್ಷ್ಯ ಕೇಳಿದಾಗ Election Commission ಕೊಡೋಕೆ ತಯಾರಿರಲಿಲ್ಲ. CCTV footage ಹಳೇದೆಲ್ಲ ಅಷ್ಟೆಲ್ಲ ದಿನ ಇಟ್ಕೊಂಡಿರೋದಿಲ್ಲ ನಾವು ಅಂತ ಹೇಳಿದ್ರು. ಹೋಗ್ಲಿ, ವೋಟರ್ ಲಿಸ್ಟ್ ಕೊಡಿ ಅಂದರೆ ಅದನ್ನು ಕೂಡ ಡಿಜಿಟಲ್ ರೂಪದಲ್ಲಿ ಕೊಡಲ್ಲ ಅಂತ ಹೇಳಿದ್ರು. ಇದರಿಂದ ನಮಗೆ ಚುನಾವಣಾ ಆಯೋಗ BJP ಯೊಂದಿಗೆ ಕೈ ಜೋಡಿಸಿದೆ ಅನ್ನೋದು ಪಕ್ಕಾ ಆಯಿತು ಅಂತ ಆರೋಪಿಸಿದ್ದಾರೆ. ಮುಂದುವರೆದು ಇಷ್ಟಾದರೂ ಕೂಡ ನಮ್ಮ ಹತ್ರ ಇನ್ನೂ ಸಾಕ್ಷ್ಯ ಇರಲಿಲ್ಲ. ರಾಜ್ಯ ಮಟ್ಟದಲ್ಲಿ ನಕಲಿ ಮತದಾರರು ಆ್ಯಡ್ ಆಗ್ತಿದ್ದಾರೆ ಅಂತ ಗೊತ್ತಾಗ್ತಿತ್ತು, ಆದರೆ ಹೇಗಾಗ್ತಿದೆ ಅನ್ನೋದು ನಮ್ಗೆ ಗೊತ್ತಾಗ್ತಿರಲಿಲ್ಲ. ಹೀಗಾಗಿ ನಾವು ನಮ್ಮದೇ ಟೀಮನ್ನು ರಚಿಸಿ ತನಿಖೆ ಮಾಡೋಕೆ ಮುಂದಾದ್ವಿ. ಆದರೆ ಸಮಸ್ಯೆ ಏನು ಅಂದರೆ, ಆಗಲೂ ಕೂಡ ಚುನಾವಣಾ ಆಯೋಗ ನಮಗೆ ವೋಟರ್ ಲಿಸ್ಟ್ನ ಹಾಳೆ ರೂಪದಲ್ಲಿ ಬಂಡಲ್ ಬಂಡಲ್ ಪೇಪರ್ ಕೊಡ್ತಾ ಇತ್ತು ಅಂತ ಹೇಳಿದ್ದಾರೆ. 7 ಅಡಿಗಳ ಪೇಪರ್ ರಾಶಿಯನ್ನು ತೋರಿಸಿ, ನೋಡಿ, ಒಬ್ಬ ನಕಲಿ ಮತದಾರನನ್ನು ನಾವು ಪತ್ತೆ ಹಚ್ಚಬೇಕು ಅಂದರೆ ಈ ರೀತಿ ರಾಶಿ ರಾಶಿ ಪೇಪರ್ಗಳನ್ನು ಒಂದೊಂದಾಗಿ ಟ್ಯಾಲಿ ಮಾಡ್ತಾ ಹೋಗಬೇಕು. Election Commission ಬೇಕು ಅಂತಲೇ OCR ಅಂದರೆ ಆಪ್ಟಿಕಲಿ ಸ್ಕ್ಯಾನ್ ಮಾಡದ ರೀತಿಯಲ್ಲಿ ಲಿಸ್ಟ್ನ ಕೊಟ್ಟಿದೆ. ಡಿಜಿಟಲಿ ಇದನ್ನು ಸ್ಕ್ಯಾನ್ ಮಾಡಬೇಕಾದ್ರೆ 32 ಸೆಕೆಂಡ್ ತಗಲುತ್ತೆ, ಆದರೆ ಮನುಷ್ಯರೇ ಹುಡುಕ್ತಾ ಕೂತ್ರೆ 6 ತಿಂಗಳು ಹಿಡಿಯುತ್ತೆ ಅಂತ ಆರೋಪ ಮಾಡಿದ್ದಾರೆ. ಚುನಾವಣಾ ಆಯೋಗ ಬೇಕು ಅಂತಲೇ, ನಾವು ಸ್ಕ್ಯಾನ್ ಮಾಡಬಾರ್ದು ಅಂತಲೇ ಹೀಗೆ ಮಾಡಿದೆ ಅಂತ ಆರೋಪಿಸಿದ್ದಾರೆ. ಮುಂದುವರೆದು, ಆದರೂ ಕೂಡ ನಾವು ಬಿಡಲಿಲ್ಲ, ತನಿಖೆ ಮಾಡಿದ್ವಿ. 30ರಿಂದ 40 ಜನರ ಟೀಮ್ನಿಂದ ಅನಲೈಸ್ ಮಾಡಿಸಿದ್ವಿ. ಇದಕ್ಕಾಗಿ ನಾವು Karnataka ದ Mahadevapura ಅಸೆಂಬ್ಲಿ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಿದ್ವಿ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಇದೇ ಕ್ಷೇತ್ರ ಯಾಕೆ ಸೆಲೆಕ್ಟ್ ಮಾಡಿದ್ರಿ ಅನ್ನೋ ಪ್ರಶ್ನೆಗೆ, Karnataka ದಲ್ಲಿ ನಾವು 16 ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ತೀವಿ ಅಂತ ನಮಗೆ ಕ್ಲಾರಿಟಿ ಇತ್ತು, ನಮಗೆ ಸರ್ವೆ ಬಂದಿತ್ತು, ನಮ್ಮ ಇಂಟರ್ನಲ್ ಸರ್ವೆ, ಆಂತರಿಕ ಸರ್ವೆ. ಆದರೆ ನಾವು 9 ಕ್ಷೇತ್ರಗಳಲ್ಲಿ ಮಾತ್ರ ವಿನ್ ಆಗಿಬಿಟ್ವಿ. ಹೀಗಾಗಿ ನಾವು ಅನಿರೀಕ್ಷಿತ ಸೋಲು ಕಂಡ 7 ಕ್ಷೇತ್ರದಲ್ಲಿ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರ ಆಯ್ಕೆ ಮಾಡಿಕೊಂಡ್ವಿ. ಇಲ್ಲಿ Congress ಗೆ 6,26,208 ಮತಗಳು ಬಂದಿದ್ವು. BJP ಗೆ 6,58,915 ಮತಗಳು ಬಂದಿದ್ವು. 32,707 ಮತಗಳಿಂದ BJP ಲೋಕಸಭಾ ಕ್ಷೇತ್ರವನ್ನು ಗೆದ್ದಿದೆ ಅಂತ ಚುನಾವಣಾ ಆಯೋಗ ಡಿಕ್ಲೇರ್ ಮಾಡಿತ್ತು. ಇಲ್ಲಿ ಎಲ್ಲ ಕ್ಷೇತ್ರ ಅನಲೈಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಜೊತೆಗೆ ಎಲ್ಲ ಕ್ಷೇತ್ರದಲ್ಲಿ ನಮಗೆ ಹೆಚ್ಚು ಮತ ಬಂದಿತ್ತು. ಆದರೆ ನಮಗೆ ಕಮ್ಮಿ ಮತ ಬಂದಿದ್ದು ಯಾವುದು? Mahadevapura. ಅಲ್ಲಿ ಭಾರೀ ವ್ಯತ್ಯಾಸ ಕಾಣಿಸ್ತಾ ಇತ್ತು. BJP ಗೆ 2,29,632 ವೋಟ್ ಬಿದ್ದರೆ ನಮಗೆ Congress ಗೆ 1,15,586 ವೋಟ್ ಬಿದ್ದಿತ್ತು. ಬರೋಬ್ಬರಿ 1,14,046 ಮತಗಳ ಅಂತರದಿಂದ BJP ಲೀಡ್ನಲ್ಲಿತ್ತು. ಕೇವಲ ಇದೊಂದೇ ಕ್ಷೇತ್ರದಿಂದ BJP ಬೆಂಗಳೂರು ಸೆಂಟ್ರಲ್ ಗೆದ್ದಿತ್ತು. ಹೀಗಾಗಿ Mahadevapura ಅಸೆಂಬ್ಲಿ ಕ್ಷೇತ್ರ ಅಷ್ಟೇ ಟಾರ್ಗೆಟ್ ಮಾಡಿ ನಾವು ಈ ರಿಸರ್ಚ್ ಮಾಡಿರೋದು ಅಂತ ಹೇಳಿದ್ದಾರೆ. ಈ ಕ್ಷೇತ್ರದ ಮತದಾರರ ಪಟ್ಟಿ ತೆಗೆದು ನೋಡಿದಾಗ ಬರೋಬ್ಬರಿ 1,00,250 ಮತಗಳು ಕಳ್ಳತನ ಆಗಿದ್ವು ಅಂತ ರಾಹುಲ್ ಗಾಂಧಿ ಆರೋಪ ಮಾಡಿದ್ದಾರೆ. ಅಂದರೆ 6 ಲಕ್ಷದಲ್ಲಿ 1 ಲಕ್ಷ ನಕಲಿ ಮತಗಳಿದ್ವು ಅಂತ ರಾಹುಲ್ ಗಾಂಧಿ ಆರೋಪ. ರಾಹುಲ್ ಗಾಂಧಿ ತಮ್ಮ ಪ್ರೆಸೆಂಟೇಷನ್ನಲ್ಲಿ ಒಟ್ಟು 5 ರೀತಿಯಲ್ಲಿ ಮತಗಳ್ಳತನ ಆಗಿದೆ ಅನ್ನೋ ಆರೋಪ ಮಾಡಿದ್ದಾರೆ. ಅಲ್ಲದೆ ಎಲ್ಲದಕ್ಕೂ ಎಕ್ಸಾಂಪಲ್ ಕೊಡ್ತಾ ಹೋಗಿದ್ದಾರೆ. ಅದರಲ್ಲಿ ಮೊದಲನೇದು ಡೂಪ್ಲಿಕೇಟ್ ವೋಟರ್ಸ್. ಒಬ್ಬ ಮತದಾರ ವೋಟರ್ ಲಿಸ್ಟ್ನಲ್ಲಿ ಪದೇ ಪದೇ ಕಾಣಿಸ್ಕೊಳ್ಳೋದು. ಈ ಥರ 11,965 ಮತಗಳು ಇದ್ವು ಅಂತ ಹೇಳಿದ್ದಾರೆ. ಅಲ್ಲದೆ ಗುರು ಕೀರತ್ ಸಿಂಗ್ ಡ್ಯಾಂಗ್ ಅನ್ನೋರ ಉದಾಹರಣೆ ಕೊಟ್ಟಿದ್ದಾರೆ. ಈ ವ್ಯಕ್ತಿ ಒಟ್ಟು 4 ಬಾರಿ ವೋಟರ್ ಲಿಸ್ಟ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. 4 ಪೋಲಿಂಗ್ ಬೂತ್ನಲ್ಲಿ ಈತನ ಹೆಸರಿತ್ತು ಅಂತ ಆರೋಪಿಸಿದ್ದಾರೆ.
ಎರಡನೇದು ಸುಳ್ಳು ಮತ್ತು ಇನ್ವ್ಯಾಲಿಡ್ ಅಡ್ರೆಸ್. ಈ ಥರ 40,009 ಮತಗಳಿದ್ವು ಅಂತ ಹೇಳಿದ್ದಾರೆ. ಮುನಿಯಪ್ಪ ಅನ್ನೋ ಮತದಾರನ ಹೆಸರನ್ನು ತೋರಿಸಿ ಅಲ್ಲಿ ಹೌಸ್ ನಂಬರ್ 0 ಇರೋದು ತೋರಿಸಿದ್ದಾರೆ. ನೋಡಿ, ಇಲ್ಲಿ ಮನೆ ನಂಬರ್ 0 ಅಂತೆ ಅಂತ ತೋರಿಸಿದ್ದಾರೆ. ಮತ್ತೊಂದು ಲಿಸ್ಟ್ನಲ್ಲಿ ಟೇಕ್ ರಾಜ್ ಸಬ್ಕೋಜಾ ಅನ್ನೋರ ತಂದೆ ಹೆಸರು ಸುಮ್ಮನೆ ರ್ಯಾಂಡಮ್ ಆಲ್ಫಾಬೆಟ್ಸ್ ಇದ್ವು. DFOJGAIDF ಅಂತ ಇದೆ, ಅದನ್ನು ಕೂಡ ಓದಿ ಹೇಳಿದ್ರು. ಮೂರನೇದು, ಒಂದೇ ಅಡ್ರೆಸ್ನಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಮತದಾರರು ಆ್ಯಡ್ ಆಗಿರೋದು. ಒಂದೇ ಮನೆಯಲ್ಲಿ ವಿಳಾಸ ಒಂದು ಅಡ್ರೆಸ್ನಲ್ಲಿ 50ರಿಂದ 60 ಮತದಾರರ ಹೆಸರುಗಳು ರಿಜಿಸ್ಟರ್ ಆಗಿದ್ವು. ಅಲ್ಲಿ ನಮ್ಮ ಜನ ಹೋಗಿ ನೋಡಿದಾಗ ಒಂದೇ ಫ್ಯಾಮಿಲಿ ಇತ್ತು. ಈ ಥರ 10,452 ವೋಟ್ಸ್ ಇದ್ವು ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಹೌಸ್ ನಂಬರ್ 35 ಅಂತ ಬರೆದಿರೋ ಮನೆ ತೋರಿಸಿ ಇಲ್ಲಿ 80 ಮತದಾರರು ರಿಜಿಸ್ಟರ್ ಆಗಿದ್ರು. ಹೌಸ್ ನಂಬರ್ 46 ಅಂತ ಬರೆದಿದ್ರಲ್ಲಿ 46 ಜನ ವೋಟರ್ಸ್ ರಿಜಿಸ್ಟರ್ ಆಗಿದ್ರು ಅಂತ ಹೇಳಿದ್ದಾರೆ. ಮತ್ತೊಂದು ಕೇಸ್ನಲ್ಲಿ ಬ್ರೇವರಿ ಕ್ಲಬ್ ಹೆಸರಲ್ಲಿ 68 ಜನ ರಿಜಿಸ್ಟರ್ ಆಗಿದ್ದಾರೆ ಅಂತ ಆರೋಪಿಸಿದ್ದಾರೆ. ನಾಲ್ಕನೇದು ಇನ್ವ್ಯಾಲಿಡ್ ಫೋಟೋಗಳು. ಒಂದು ಫೋಟೋಗಳು ಗುರುತಿಸಲಾಗದಂಥ ಸ್ಥಿತಿಯಲ್ಲಿರ್ತಾ ಇದ್ವು, ಇಲ್ಲ ಫೋಟೋನೇ ಇರ್ತಾ ಇರಲಿಲ್ಲ. ಈ ಥರ 4,132 ಮತಗಳಿದ್ವು. ಇನ್ನು ಕೊನೆಯದು ಅಂದರೆ ಅತಿ ಹೆಚ್ಚು ಕಂಡುಬಂದಿದ್ದು ಫಾರ್ಮ್ 6ನ ದುರುಪಯೋಗ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಹೊಸ ಮತದಾರರನ್ನ ಮತದಾರರ ಪಟ್ಟಿಗೆ ಸೇರಿಸ್ಕೊಳ್ಳೋಕೆ ಫಾರ್ಮ್ 6 ಅನ್ನು ಬಳಸ್ತಾರೆ. ಆದರೆ Mahadevapura ದಲ್ಲಿ ಇದನ್ನು ವ್ಯಾಪಕವಾಗಿ ದುರುಪಯೋಗ ಪಡಿಸಿಕೊಳ್ಳಲಾಗಿದೆ. ಈ ರೀತಿ 33,692 ಮತಗಳನ್ನು ಆ್ಯಡ್ ಮಾಡಲಾಗಿದೆ ಅಂತ ಆರೋಪ ಮಾಡಿದ್ದಾರೆ. ಶಕುನ್ ರಾಣಿ ಅನ್ನೋರ ಉದಾಹರಣೆ ಕೊಟ್ಟು 70 ವರ್ಷದ ಮಹಿಳೆ ಫಾರ್ಮ್ 6 ಮೂಲಕ ರಿಜಿಸ್ಟರ್ ಆಗಿದ್ದಾರೆ. ಅಲ್ಲದೆ ಇವರ ಹೆಸರು ವೋಟರ್ ಲಿಸ್ಟ್ನಲ್ಲಿ 2 ಸಲ ರಿಜಿಸ್ಟರ್ ಆಗಿದೆ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಡಬಲ್ ವೋಟ್ ಮಾಡಿರೋದಕ್ಕೆ ಸಾಕ್ಷ್ಯ ಕೂಡ ಇದೆ ಅಂತ ಹೇಳಿ ಚುನಾವಣಾ ಆಯೋಗ ಟಿಕ್ ಮಾರ್ಕ್ ಹಾಕಿರೋದನ್ನು ತೋರಿಸಿದ್ದಾರೆ. ಈ ರೀತಿ 98, 95, 97 ವರ್ಷದ ವ್ಯಕ್ತಿಗಳು ಈ ಡಾಕ್ಯುಮೆಂಟ್ಸ್ ಪ್ರಕಾರ ಫಾರ್ಮ್ 6 ಮೂಲಕ ಹೊಸದಾಗಿ ಮತದಾರರ ಪಟ್ಟಿಗೆ ಸೇರ್ಪಡೆಯಾಗಿದ್ದಾರೆ ಅಂತ ಆರೋಪಿಸಿದ್ದಾರೆ. ಇದೆಲ್ಲ ಬಯಲಿಗೆ ಬರುತ್ತೆ ಅನ್ನೋ ಕಾರಣಕ್ಕೆ ಚುನಾವಣಾ ಆಯೋಗ ನಮಗೆ ಡೇಟಾ ಕೊಡ್ತಾ ಇಲ್ಲ ಅಂತಲೂ ಹೇಳಿದ್ದಾರೆ. ಇದು ಕೇವಲ ಒಂದು ಕ್ಷೇತ್ರದ ಬಗ್ಗೆ ನಾವು ಹೇಳ್ತಿರೋದು. ಆದರೆ ಈ ರೀತಿ ದೇಶಾದ್ಯಂತ ದೊಡ್ಡ ಮಟ್ಟದಲ್ಲಿ ಸ್ಕ್ಯಾಮ್ ಮಾಡಿದ್ದಾರೆ ಅಂತ ರಾಹುಲ್ ಗಾಂಧಿ ಆರೋಪಿಸಿದ್ದಾರೆ. ಹರಿಯಾಣದಲ್ಲಿ 8 ಸೀಟ್ಗಳಿಂದ Congress ಸೋಲ್ಬೇಕಾಯಿತು. ಈ 8 ಕ್ಷೇತ್ರಗಳಲ್ಲಿ ಮತಗಳ ಅಂತರ ಕೇವಲ 22,000 ಇದೆ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಜೊತೆಗೆ 2024ರ ಲೋಕಸಭಾ ಚುನಾವಣೆಯಲ್ಲಿ 25 ಕ್ಷೇತ್ರದಲ್ಲಿ BJP ಯ ಗೆಲುವಿನ ಅಂತರ 33,000ಕ್ಕಿಂತ ಕಮ್ಮಿ ಇದೆ. ನರೇಂದ್ರ ಮೋದಿ ತಮ್ಮ ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ ಬೇಕಾಗಿದ್ದಿದ್ದು ಕೂಡ 25 ಸೀಟು ಅಂತ ಆರೋಪ ಮಾಡಿದ್ದಾರೆ. ಪ್ರತಿಜ್ಞೆ ಮಾಡಿ ಚುನಾವಣಾ ಆಯೋಗ. ಇನ್ನು ಈ ಆರೋಪಗಳಿಗೆ Karnataka ಚುನಾವಣಾ ಆಯೋಗ ರಿಯಾಕ್ಟ್ ಮಾಡಿದೆ. Karnataka ಮುಖ್ಯ ಚುನಾವಣಾ ಆಯುಕ್ತರ ಕಚೇರಿ ರಾಹುಲ್ ಗಾಂಧಿಯವರಿಗೆ ಪತ್ರ ಬರೆದಿದೆ. ಅದರಲ್ಲಿ ನೀವು ಸುದ್ದಿಗೋಷ್ಠಿ ಮಾಡಿದ್ದೀರಾ, ನಕಲಿ ಮತ ಸೇರಿಕೆ ಹಾಗೂ ಅರ್ಹ ಮತಗಳು ವೋಟರ್ ಲಿಸ್ಟ್ನಿಂದ ನಾಪತ್ತೆಯಾಗಿದ್ದಾವೆ ಅಂತ ಉಲ್ಲೇಖ ಮಾಡಿದ್ದೀರಿ. ಹೀಗಾಗಿ ನಾವು ಕಳಿಸಿದ ಈ ಘೋಷಣಾ ಪತ್ರ, ಡಿಕ್ಲರೇಷನ್, ಇದಕ್ಕೆ ಸೈನ್ ಮಾಡಿ ಪ್ರಮಾಣೀಕರಿಸಿ. ಹೌದು, ಇದು ನಾನು ಅಫಿಷಿಯಲಿ ಮಾಡ್ತಿರೋ ಆರೋಪ ಅಂತ ನೀವು ಡಿಕ್ಲರೇಷನ್ ಕೊಡಿ. ಈ ರೀತಿ ಯಾವ್ಯಾವ ಮತದಾರರು ಇದ್ದಾರೆ ಅಂತ ನಿಮಗೆ ಡೇಟಾ ಸಿಕ್ಕಿದೆ ಅಂತ ಹೇಳ್ತಿದ್ದೀರಲ್ಲ, ಅದರ ಬಗ್ಗೆ ನಮಗೆ ಕೇಸ್ ಬೈ ಕೇಸ್ ಆ ಡೀಟೇಲ್ ನಮಗೆ ಕೊಡಿ, ನಾವು ಮುಂದಿನ ಕ್ರಮ ಜರುಗಿಸ್ತೀವಿ ಅಂತ ಹೇಳಿದೆ. ಅಲ್ಲದೆ ಚುನಾವಣಾ ಫಲಿತಾಂಶಗಳನ್ನು ಕೇವಲ ಹೈಕೋರ್ಟ್ನಲ್ಲಿ ಚುನಾವಣಾ ಅರ್ಜಿ ಮೂಲಕ ಪ್ರಶ್ನಿಸಬಹುದು ಅಂತಲೂ ಹೇಳಿದೆ. ಜೊತೆಗೆ ಘೋಷಣಾ ಪತ್ರ ಕಳಿಸಿ, ಅದರಲ್ಲಿ ಅಂದರೆ ಡಿಕ್ಲರೇಷನ್ ಫಾರ್ಮ್ ಕಳಿಸಿ, ಅದರಲ್ಲಿ ನಾನು ರಾಹುಲ್ ಗಾಂಧಿ ಸಂಸತ್ ಸದಸ್ಯ 1960ರ ಚುನಾವಣಾ ಕಾಯ್ದೆಯಂತೆ ಹೇಳಿಕೆ ಕೊಡ್ತಾ ಇದ್ದೀನಿ. ಸುಳ್ಳು ಹೇಳಿಕೆ ಕೊಡೋದು ಪ್ರಜಾಪ್ರತಿನಿಧಿ ಕಾಯ್ದೆ ಪ್ರಕಾರ ಶಿಕ್ಷಾರ್ಹ ಅಪರಾಧ ಅಂತ ಗೊತ್ತಿದೆ. ಅಲ್ಲದೆ ಭಾರತೀಯ ನ್ಯಾಯ ಸಂಹಿತೆ ಅಡಿ ಶಿಕ್ಷೆ ಕೂಡ ಇದೆ ಅನ್ನೋದು ನನಗೆ ಗೊತ್ತಿದೆ ಅಂತ ಬರೆಯಲಾಗಿದೆ. ಈ ಫಾರ್ಮಲ್ಲಿ ಹೌದು ನನಗೆ ಗ್ಯಾರಂಟಿ ಇದೆ ಅಂತ ಹೇಳಿ ನೀವು ಸೈನ್ ಮಾಡಿ ಕೊಡಿ, ಡಿಕ್ಲರೇಷನ್ ಕೊಡಿ ಅಂತ Karnataka ಚುನಾವಣಾ ಆಯೋಗ ರಾಹುಲ್ ಗಾಂಧಿಗೆ ಕೇಳಿದೆ. ಒಂದು ರೀತಿ ಸೀರಿಯಸ್ ನೀವು ಅಂತ ಕೇಳೋ ರೀತಿಯಲ್ಲಿ ಮಾಡಿದೆ. ಇದಕ್ಕೆ ಮತ್ತೆ ರಾಹುಲ್ ಗಾಂಧಿ ರಿಯಾಕ್ಟ್ ಮಾಡಿದ್ದಾರೆ. ನಾನು ರಾಜಕಾರಣಿ, ಪೊಲಿಟಿಷಿಯನ್, ನಾನು ಜನರ ಹತ್ರ ಮಾತಾಡ್ತೀನಿ, ನಾನು ಜನರ ಹತ್ರ ಮಾತಾಡೋದೇ ಪ್ರತಿಜ್ಞೆ ಅಂತ ನೀವು ಅನ್ಕೊಳ್ಳಿ, ಎಲ್ರಿಗೂ ಸಾರ್ವಜನಿಕವಾಗಿ ಹೇಳ್ತಾ ಇದ್ದೀನಿ. ಹೀಗಿರುವಾಗ ಸಮಸ್ಯೆ ಏನು, ಇದನ್ನೇ ಪ್ರತಿಜ್ಞೆಯಾಗಿ ಸ್ವೀಕರಿಸಿ ಅಂತ ಹೇಳಿದ್ದಾರೆ. ಅಲ್ಲದೆ ಇದು ಅವರೇ ಕೊಟ್ಟಿರೋ ಡೇಟಾ, ಚುನಾವಣಾ ಆಯೋಗ ನಮ್ಮದೇನಲ್ಲ, ಅವರದೇ ಡೇಟಾ ತೋರಿಸ್ತಾ ಇದ್ದೀನಿ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಜೊತೆಗೆ ಇಂಟ್ರೆಸ್ಟಿಂಗ್ ಅಂದರೆ ಚುನಾವಣಾ ಆಯೋಗ ನನ್ನ ಆರೋಪದಲ್ಲಿರೋ ಮಾಹಿತಿಯನ್ನು ಅಲ್ಲಗಳಿತಾ ಇಲ್ಲ, ರಾಹುಲ್ ಗಾಂಧಿ ಹೇಳ್ತಿರೋದು ಸುಳ್ಳು ಅಂತ ಹೇಳ್ತಿಲ್ಲ, ಬದಲಾಗಿ ಡಿಕ್ಲರೇಷನ್ ಕೊಡ್ತೀರಾ ಅಂತ ಕೇಳ್ತಿದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತು ಸತ್ಯ ಅವ್ರಿಗೆ ಏನಂತ ಗೊತ್ತು ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಇದಕ್ಕೆ BJP ಕೂಡ ರಿಯಾಕ್ಟ್ ಮಾಡಿದೆ. ರಾಹುಲ್ ಈ ರೀತಿ ಸಾಂವಿಧಾನಿಕ ಸಂಸ್ಥೆ ಮೇಲೆ ದಾಳಿ ಮಾಡೋದು ಮೊದಲ ಬಾರಿ ಏನಲ್ಲ. ಯಾಕೆ ಅವರು Congress ಗೆದ್ದ ಜಾಗಗಳ ವೋಟರ್ ಲಿಸ್ಟ್ನಲ್ಲಿ ಸಮಸ್ಯೆ ಇದೆಯಲ್ವಾ ಅಂತ ಹುಡುಕ್ತಾ ಇಲ್ಲ, ಅವ್ರು ಸೋತಿರೋ ಕಡೆ ಮಾತ್ರ ಯಾಕೆ ಹುಡುಕ್ತಾ ಇದ್ದಾರೆ, ಅದು ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿಯಲ್ಲಿ. ಈ ಆರೋಪಗಳು ಆಧಾರರಹಿತ, Congress ಗೆ ಯಾರೂ ವೋಟ್ ಮಾಡ್ತಿಲ್ಲ ಅಂತ ಹತಾಶೆಯಲ್ಲಿ ಮಾತನಾಡ್ತಿದ್ದಾರೆ ಅಂತ ಕಾಲೆಳೆದಿದೆ. ಮತ್ತೊಂದು, ರಾಹುಲ್ ಗಾಂಧಿ ಮಾಡಿರೋ ಆರೋಪ ಏನಿದೆ ಅದನ್ನು ನೋಡಿದಾಗಲೂ ಕೂಡ ಆ ಡೇಟಾ ಅವ್ರು ತೋರಿಸ್ತಿರೋದು ನಿಜವೇ ಆಗಿದ್ದಲ್ಲಿ ಸಾಕಷ್ಟು ಅನುಮಾನಾಸ್ಪದ ಅಂತ ಅನಿಸುತ್ತೆ. ಅದು ಕೂಡ ಹೌದು. ಅದು ನೋಡಿದಾಗ ಇದೇನಿದು, ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಬೇಕು ಅಂತ ಯಾರಿಗಾದರೂ ಅನಿಸುತ್ತೆ. ಒಬ್ಬನೇ ವ್ಯಕ್ತಿ 4 ರಾಜ್ಯಗಳಲ್ಲಿ ಆತನ ಲಿಸ್ಟ್ ಇದೆ. Karnataka ದಲ್ಲಿ 2-3 ಬೂತಲ್ಲಿದ್ದಾನೆ, ಮಹಾರಾಷ್ಟ್ರದಲ್ಲಿದ್ದಾನೆ, UPಲೂ ಕೂಡ ಆತನ ಹೆಸರಿದೆ ವೋಟರ್ ಲಿಸ್ಟ್ನಲ್ಲಿ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಅದ್ರ ಬಗ್ಗೆ ಕ್ಲಾರಿಟಿ ಸಿಗಬೇಕು, ಇನ್ವೆಸ್ಟಿಗೇಷನ್ ಆಗಬೇಕು. ಇನ್ವೆಸ್ಟಿಗೇಷನ್ ಯಾಕೆ ಆಗಬೇಕು ಅಂತ ಹೇಳಿದ್ರೆ, ಪದೇ ಪದೇ ಒಂದು ದೇಶದ ಡೆಮೋಕ್ರೆಟಿಕ್ ಸಿಸ್ಟಮ್ನ ಕ್ವಶನ್ ಮಾಡೋ ರೀತಿಯ ಒಂದು ಆರೋಪಗಳಿದು. ಅದ್ರ ಬಗ್ಗೆ ಕ್ಲಾರಿಟಿ ದೇಶದ ಜನಕ್ಕೆ ಇರಲೇಬೇಕಾಗಿರೋದು ಅನಿವಾರ್ಯ. ಇದರಿಂದ 2-3 ವಿಚಾರ ಗೊತ್ತಾಗುತ್ತೆ. ಒಂದು, ರಾಹುಲ್ ಗಾಂಧಿ ಮಾಡ್ತಿರೋ ಆರೋಪ ಸತ್ಯನ ಸುಳ್ಳ ಅಂತ, ಅಥವಾ ಆಧಾರ ಇದೆಯಾ ಆಧಾರ ಇಲ್ವಾ ಅಂತ. ಇಲ್ಲ, ಎಲ್ಲ 100% ಸರಿಯಾಗಿದೆ ಎಲೆಕ್ಷನ್ ಕಮಿಷನ್ನ ಈ ಡೇಟಾ ಅಂದರೆ ಅದು ಕೂಡ ಗೊತ್ತಾಗಲಿ. ಇಲ್ಲ, BJP ಏನಾದರೂ ದೊಡ್ಡ ಪ್ರಮಾಣದಲ್ಲಿ Election Commission ಒಂದಿಗೆ ಸೇರಿಕೊಂಡು ಗೋಲ್ಮಾಲ್ ಮಾಡ್ತಾ ಇದೆ ಅಂದರೂ ಕೂಡ ಅದು ಬಹಿರಂಗ ಆಗಬೇಕು ಒಂದು ವೇಳೆ ಆ ರೀತಿ ಮಾಡಿದರೆ. ಇಲ್ಲ, ಇದು ಓವರ್ ಆಲ್ ನಮ್ಮ ಎಲೆಕ್ಷನ್ ರೋಲ್ ಇದೆಯಲ್ಲ, ಎಲೆಕ್ಟ್ರಲ್ ರೋಲ್ ಭಾರತದ ಆದ್ಯಂತ ನಮಗೆ ಗೊತ್ತು, ಮುಂಚಿನಿಂದಲೂ ಕೂಡ ಗೊತ್ತಿರೋ ವಿಚಾರ ಏನು ಅಂದರೆ ಮತದಾರರ ಪಟ್ಟಿ ಸರಿಯಾಗಿಲ್ಲ ಅಂತ. ಮನೇಲಿ ಚೆಕ್ ಮಾಡಿದ್ರು ಕೂಡ, ನಿಮ್ಮ ಮನೇಲೂ ಕೂಡ ಅಥವಾ ಪಕ್ಕದ ಮನೇಲಿ ಚೆಕ್ ಮಾಡಿದ್ರು ಕೂಡ ಊರಲ್ಲೊಂದಿರುತ್ತೆ, ಕೆಲಸ ಮಾಡೋ ಜಾಗದಲ್ಲಿ ಒಂದು ಮಾಡ್ಕೊಂಡಿರ್ತಾರೆ, ಎರಡೆರಡು ಓಟರ್ ರೆಡಿ ಮಾಡ್ಕೊಂಡಿರ್ತಾರೆ. ಇದು ಒಂದು ಎಕ್ಸಾಂಪಲ್ ಹೇಳಿದ್ವಿ. ಈ ರೀತಿ ಹತ್ತಾರು ಸಮಸ್ಯೆಗಳು ವೋಟರ್ ರೋಲ್ನಲ್ಲಿ ಇದ್ದಾವೆ, ಮುಂಚಿನಿಂದಲೂ ಕೂಡ ಇದ್ವು. ಅದೇ ರೀತಿ ಇರುವಂತಹ ಸಮಸ್ಯೆ ಎಲ್ಲ ಕಡೆ ಇದೆಯಾ ಇದು? ಒಂದು ವೇಳೆ ರಾಹುಲ್ ಗಾಂಧಿ ಹೇಳಿರೋ ನಂಬರ್ಸ್ ದೊಡ್ಡ ಪ್ರಮಾಣ ಏನು ಹೇಳಿದ್ದಾರೆ ಅದು ನಿಜಾನ ಅಂತ ಫಸ್ಟ್. ಅದೇ ರೀತಿ ಭಾರತದಾದ್ಯಂತ ಇದೆಯಾ?
Congress ಗೆದ್ದಿರೋ ರಾಜ್ಯಗಳಲ್ಲಿ, BJP ಯಾವತ್ತೂ ಗೆಲ್ದಿರೋ ರಾಜ್ಯಗಳಲ್ಲಿ, ಕೇರಳದಲ್ಲಿ, ತಮಿಳುನಾಡಿನಲ್ಲಿ, ಬರೀ ಪ್ರಾದೇಶಿಕ ಪಕ್ಷಗಳೇ ಇರೋ ರಾಜ್ಯಗಳಲ್ಲಿ ಎಲ್ಲ ಕಡೆ ಚೆಕ್ ಆಗಲಿ. ಒಂದು ರೌಂಡ್ ಸ್ಯಾಂಪಲ್ಸ್ ತಗೊಂಡು ಒಂದೊಂದು ಕಾನ್ಸ್ಟಿಟ್ಯೂನ್ಸಿನೋ ಅಥವಾ ಒಂದಷ್ಟು ಕಾನ್ಸ್ಟಿಟ್ಯೂನ್ಸಿನೋ ಆಯ್ಕೆ ಮಾಡಿಕೊಂಡು ಎಲ್ಲ ಭಾರತದ ಮೂಲೆ ಮೂಲೆಯಿಂದ ಇನ್ವೆಸ್ಟಿಗೇಷನ್ ಆಗಲಿ. ಓವರ್ ಆಲ್ ಎಲೆಕ್ಷನ್ ರೋಲ್ನಲ್ಲೇ BJP, Congress, local ಪಾರ್ಟಿಗಳು ಯಾವುದೂ ಕೂಡ ಭೇದ ಭಾವ ಇಲ್ಲದೆ ಎಲ್ಲ ಕಡೆನೂ ಇರೋ ಸಮಸ್ಯೆನೇ ಇದು, ವೋಟರ್ ರೋಲೇ ಸರಿ ಇಲ್ಲ ಅಂದರೆ ಅದನ್ನು ಸರಿ ಮಾಡೋ ಕೆಲಸನೂ ಕೂಡ ಆಗಲಿ. ಒಟ್ಟಿನಲ್ಲಿ ದೇಶದ ಮತದಾರರಿಗೆ ಕ್ಲಾರಿಟಿ ಬೇಕು. ಅದು ಒಂದು ಡೆಮೋಕ್ರಸಿ ಸರಿಯಾಗಿ ಫಂಕ್ಷನ್ ಆಗೋಕೆ. ಡೆಮೋಕ್ರಸಿಲಿ ಏನು ಸ್ವಾಮಿ, ವೋಟ್ ಅಲ್ವಾ ಸ್ವಾಮಿ ತುಂಬ ಇಂಪಾರ್ಟೆಂಟ್ ಆಗಿರೋದು, ಜನರಿಗೆ ಆಧಾರ, ಅದು ಒಂದೇ ಅಲ್ಲ ಹಕ್ಕಿರೋದು, ಪವರ್ಫುಲ್ ಅಸ್ತ್ರ, ಅದು ಸರಿಯಾಗಿರಬೇಕು. ಅದ್ರ ಬಗ್ಗೆ ಕ್ಲಾರಿಟಿ ಈ ದೇಶದ ಜನಕ್ಕೆ ಬೇಕು. ಇನ್ವೆಸ್ಟಿಗೇಷನ್ ಆಗಲಿ. ಅಗೇನ್ ಇದಕ್ಕೆ ಇನ್ವೆಸ್ಟಿಗೇಷನ್ ಸಂಬಂಧಪಟ್ಟಂತೆ ಚುನಾವಣಾ ಆಯೋಗ ಹೇಳಿದ್ರೆ ನಾವು ಕೇಳಲ್ಲ ಅನ್ನೋ ಒಂದು ಒಪಿನಿಯನ್ ಕೂಡ ಬರ್ಬೋದು. ಬೇಡ, ಚುನಾವಣಾ ಆಯೋಗ ಬೇಡ, ಕೋರ್ಟ್ಗೆ ಹೋಗಲಿ, ಕೋರ್ಟ್ ಮೂಲಕ ಆಗಲಿ, ಕೋರ್ಟ್ ಮಾನಿಟರ್ಡ್ ಒಂದು ಇನ್ವೆಸ್ಟಿಗೇಷನ್ ಆಗಲಿ. ಜೊತೆಗೆ ಈ ಡೇಟಾನ ಪಬ್ಲಿಕ್ ಮಾಡಿಬಿಡಲಿ, ಎಲೆಕ್ಟ್ರಲ್ ರೋಲ್ ಏನಿರುತ್ತೆ ಅದರ ಡೇಟಾವನ್ನು ಸಂಪೂರ್ಣವಾಗಿ ಪಬ್ಲಿಕ್ ಮಾಡಿಬಿಡಲಿ, ಪಬ್ಲಿಕ್ ಡೊಮೇನಲ್ಲಿ ಇದ್ರ ಬಗ್ಗೆ ಡಿಸ್ಕಷನ್ ಆಗಲಿ, ಅವಾಗ ಕ್ಲಾರಿಟಿ ಸಿಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.